ಮಾತ್ರ ಇದನ್ನು ಮಾಡ್ತಾಯಿದ್ದೀನಿ ನಾನು ಇಲ್ಲಿ ನಿಮಗೆ. ನೋಡಿ, ಇಲ್ಲಿ ಈ ಥರ ನಾನೀಗ ಬಿಸಿ ಇರುತ್ತಲ್ಲ, ಸ್ವಲ್ಪ ಆರಬೇಕಿದು. ಆರಿದ ಮೇಲೆ ಸ್ವಲ್ಪ ಚೆನ್ನಾಗಿ ಆಗುತ್ತೆ. ಅದಕ್ಕಾಗಿ ಈ ಥರ ನಾನೀಗ ಆರಕ್ಕಾಗ್ತೇನೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಹೋಳಿಗೆ, ಮಸ್ತಾಗಿ ಬಂದಿದೆ ಫ್ರೆಂಡ್ಸ. ಇದು ಕಟ್ ಮಾಡಿ ತೋರಿಸಿರುವಂಥ ಹೋಳಿಗೆ ಈಗ ಸ್ವಲ್ಪ ಆರಲಿ. ಇದು ಈ ಥರ ಇಟ್ಟಿದ್ದೀನಿ ನೋಡಿ, ಆರಲಿ. ಇಷ್ಟರಲ್ಲಿ ಯಜಮಾನರು ಕೂಡ ಬರ್ತಾರೆ ಫ್ರೆಂಡ್ಸ. ಮತ್ತು ಬೇರೆ ಕೆಲಸ ಇದೆ, ಮತ್ತೆ ಸಿಗ್ತೇನೆ. ನೋಡಿ, ಇಲ್ಲಿ ಈಗ ಯೂಟ್ಯೂಬ್ ಕೂಡ ಆನ್ ಆಗೋದಿಲ್ಲ. ಯೂಟ್ಯೂಬ್ ಆನ್ ಮಾಡಿ ತೋರಿಸ್ತೇನೆ ನೋಡಿ. ಈ ಥರ ಬರ್ತಾಯಿದೆ. ಏನು ಒತ್ತಿದ್ರು ಕೂಡ ಬರ್ತಾನೆ ಇಲ್ಲ, ಯಾಕೆ ಅಂತೇಳಿ ಗೊತ್ತಿಲ್ಲ. ಈ ಥರ ಬರುತ್ತೆ ನೋಡಿ, ಒಟ್ಟು ಓಪನ್ನೇ ಆಗ್ತಾಯಿಲ್ಲ. ಹಾಗೆ ವಾಟ್ಸಪ್ ಕೂಡ ನೋಡಿ, ವಾಟ್ಸಪ್ ಈ ಥರ ಮಾಡಿ ಹೋಗ್ತಾ ಇದೆ, ಅದು ಆನ್ ಆಗ್ತಾ ಇಲ್ಲ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ ನೋಡಿ. ಈಗ ಬೆಳಿಗ್ಗೆ ನೀರು ದೋಸೆ ಮಾಡ್ತಾಯಿದ್ದೀನಿ, ತಿಂಡಿಗೆ ನೀರು ದೋಸೆ ಮಾಡ್ತಾಯಿದ್ದೀನಿ ನೋಡಿ. ಮಳೆ ಕೂಡ ಬರ್ತಾಯಿದೆ. ಶ್ರೇಯಾ ಕಾಲೇಜಿಗೆ ರೆಡಿಯಾಗಿದ್ದಾಳೆ ಆಲ್ರೆಡಿ. ಚಟ್ನಿ ಕೂಡ ಆಗಿದೆ, ಚಟ್ನಿ ಕೂಡ ರೆಡಿ ಇದೆ. ಇಲ್ಲಿ ಚಹಾ ಕೂಡ ಕುದೀತಾ ಇದೆ ನೋಡಿ. ಸ್ವಲ್ಪ ಚಟ್ನಿ ಇದನ್ನು ಮಾಡ್ತೀನಿ. ಈ ಕಡೆ ದೋಸೆ ಕೂಡ ರೆಡಿ ಆಗ್ತಾ ಇದೆ. ಫ್ರೆಂಡ್ಸ, ಬೆಳಗ್ಗೆ ನೀರು ದೋಸೆ ನೋಡಿ, ರುಬ್ಬಿಟ್ಕೊಂಡು ಕೂಡಲೇ ಆಗುವಂಥ ನೀರು ದೋಸೆ ಇದು. ಇದಕ್ಕೇನು ಉದ್ದಿನ ಬೇಳೆ ಬೇಕಾಗಲ್ಲ, ಏನು ಬೇಕಾಗಲ್ಲ, ಒಂದು ತೆಂಗಿನಕಾಯಿ ಇದ್ದರೆ ಆಯಿತು. ನೋಡಿ ಎಷ್ಟು ವೈಟಾಗಿ ಎಷ್ಟು ಚೆನ್ನಾಗಿ ಬರ್ತಾವೆ ನೋಡಿ, ಸಖತ್ತಾಗಿದೆ ಅಲ್ಲ. ಶ್ರೇಯಾ ತೊಗೊಂಡೋಗೋ ದೋಸೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರ್ತವೆ ಫ್ರೆಂಡ್ಸ್ ಇವು. ಇಲ್ಲಿ ಯಜಮಾನ್ರು ಕೂಡ ಇದ್ದರು, ಅವ್ರಿಗೆ ಹಾಕಿಬಿಡ್ತೀನಿ. ಚಟ್ನಿ ಕೂಡ ನೋಡಿ, ರೆಡಿಯಾಗಿದೆ ಚಟ್ನಿ. ತಗೋಶ್ರೀ ಹೊರಗೆ ಹಾಕುವ. ಇದು ಎಲ್ಲಿಗೆ ಬಂದೈತೆ ನೋಡಿ, ಇದ್ರ ತೆಳಗಿತ್ತು ನೋಡೋದು. ಹೆದರಿಕೆ ಆಕೈತಿ. ಅದಲ್ಲ, ಅದು ಜಾಸ್ತಿ ಐತೇನು? ಹುಳ ಹುಳ ಹೊರಗೆ ಹಾಕುವ, ಹೆದರಿಕೆ ಆಕೈತಿ. ಅದು ಹುಳ ಬಂದರೆ ಹೆದರಿಕೆ ಆಕೈತೆ ಫ್ರೆಂಡ್ಸ್ ನನಗೆ. ಶ್ರೇಯಾ, ಧನುಷ, ಅವರಪ್ಪ ಎಲ್ಲರೂ ಎತ್ತಿ ಹಾಕ್ತಾರೆ ಕರೆ, ನಾನು ಹಾಕಲ್ಲ. ಕಸ ತುಂಬ ಮರದಾಗಾದ್ರೆ ಎತ್ತಿ ಹಾಕ್ತೇನೆ. ಹಾಗೆ ಹಾಕ್ಲಿಕ್ಕೆ ಸ್ವಲ್ಪ ಭಯ ಆಗುತ್ತೆ. ಕೈಯಲ್ಲಿ ಹಿಡಿತಾರೆ ಅವರೆಲ್ಲ. ನೀನು ಅದರಲ್ಲೇ ತೊಗೊಂಡು ಹೋದೆವು. ನೋಡಿ ಎಷ್ಟು ಚೆನ್ನಾಗಿ ವೈಟಾಗಿ ಹೇಗೆ ಬರ್ತಾವೆ ಫ್ರೆಂಡ್ಸ್, ಸಖತ್ತಾಗಿ ಬರ್ತಾವೆ. ಚಹಾ ಕೂಡ ಕುಡೀಲಿ, ಟೈಮ್ ಆಗಿದೆ ಅವಳಿಗೆ. ಒಂದೊಂದು ಮುಚ್ಚಳ ಮುಚ್ತಾ ಇದ್ದೀನಿ, ಒಂದೊಂದಕ್ಕಿಲ್ಲ ತಡಿಬಿಡಿ. ಈ ಕಡೆಗೊಂದು ಆ ಕಡೆಗೊಂದು ಅನ್ನಂಟ್ಲೆ. ಫ್ರೆಂಡ್ಸ, ನೀರು ದೋಸೆ ಅಂತೂ ತಿಂಡಿಗೆ ರೆಡಿ ಆಯಿತು. ಇದು ತಿಂಡಿ ಆದಮೇಲೆ ನಿಮಗೆ ಮತ್ತೆ ಸಿಗ್ತೀನಿ. ಯಜಮಾನ್ರು ಕೂಡ ಕೊಡ್ತೀನಿ. ಈಗ ತಿಂಡಿ ಚಹಾ ರೆಡಿ ಆಗಿದೆ, ಆಮೇಲೆ ಮತ್ತೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಹಿಟ್ಟು ಹರಿದಿದೆ, ಕವರ್ ಕಟ್ಟಾಗಿದೆ. ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಮಣ್ಣೆಯಿಂದ ಮಾಡ್ಬೇಕಂತೇಳಿ ಅಂದ್ಕೊಂಡಿರೋವಂಥದ್ದು ಆಗ್ತಾನೆ ಇರಲಿಲ್ಲ. ಇದು ತುಂಬ ದಿನ ಆಯಿತು. ಖರ್ಜೂರ ಪ್ಯಾಕೆಟ್ ನಿಮಗೆ ಕಾಣ್ತಿರ್ಬೋದು, ಕಟ್ ಮಾಡಿದ್ದೀನಿ. ಇದು ದುಬೈಯಿಂದ ಒಬ್ಬರು ತಂದು ಕೊಟ್ಟಿದ್ದಾರೆ. ಎಷ್ಟು ಒಳ್ಳೇದಿದೆ ಅಂದರೆ ಗೊತ್ತಾ ಫ್ರೆಂಡ್ಸ್, ಅದು ಖರ್ಜೂರ ತುಂಬಾ ಚೆನ್ನಾಗಿದೆ, ಒಳ್ಳೇದಿದೆ. ಎಲ್ಲಿ ಒಂದು ಚೂರು ಕಸ ಅಲ್ಲಿ ಕಡ್ಡಲ್ಲಿ ಮತ್ತು ಗಟ್ಟಿ ಅಂತೂ ಇಲ್ಲವೇ ಇಲ್ಲ. ಇದ್ರದ್ದೀಗ ಹೋಳಿಗೆ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೀನಿ. ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಹೋಳಿಗೆ, ಮಾಡಿಲ್ಲ ಎಷ್ಟೋರಿಗೂ. ಫಸ್ಟ್ ಟೈಮ್ ಮಾಡ್ಬೇಕಂತ ಟ್ರೈ ಮಾಡ್ತಾಯಿದ್ದೀನಿ. ನನಗೆ ಹೇಗೆ ಮಾಡ್ಬೇಕು ಅನ್ನಿಸ್ತದೆ ಆ ಥರ ಮಾಡ್ತಾಯಿದ್ದೀನಿ. ನೋಡಬೇಕು ಹೇಗೆ ಆಗತ್ತೆ ಅಂಥೇಳಿ. ಈಗ ಅದರದ್ದು ಹೋಳಿಗೆ ಮಾಡ್ತೇನೆ, ಅದನ್ನು ರೆಡಿ ಮಾಡ್ಕೋತೇನೆ. ಈಗ ಮೊದಲಿಗೆ ಹೇಗೆ ಅಂತೇಳಿ ತೋರಿಸ್ತೇನೆ ನಿಮಗೂ ಕೂಡ.
ಫ್ರೆಂಡ್ಸ, ನಾನೀಗ ಏನು ಮಾಡ್ತಾ ಇದ್ದೀನಿ ಗೊತ್ತಾ? ನೋಡಿ, ಖರ್ಜೂರ ಹೋಳಿಗೆ ಖರ್ಜೂರ ಹೋಳಿಗೆ ಮಾಡ್ತಾ ಇದ್ದೀನಿ. ಹೇಗೆ ಮಾಡ್ತಾ ಇದ್ದೀನಪ್ಪ ಅಂತಂದರೆ, ನಾನೆಲ್ಲ ಹಿಟ್ಟು ಹಚ್ಚಿ ಮಾಡ್ತಾ ಇದ್ದೀನಿ. ಖರ್ಜೂರ ಹೋಳಿಗೆ ಹಿಟ್ಟು ಹಚ್ಚಿ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ಹಿಟ್ಟು ಹಚ್ಚಿ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರ್ತವೆ. ಎಣ್ಣೆ ಹಚ್ಚಿ ಕೂಡ ಮಾಡ್ತಾ ಇರುತ್ತೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಸೇಮ್ ಶೇಂಗಾದ ಹೋಳಿಗೆ ನೋಡಿದ ಹಾಗೆ ಟೇಸ್ಟ್ ಮಾತ್ರ ಬೇರೆ ಬರ್ತಾ ಇದೆ. ಖರ್ಜೂರದು ಟೇಸ್ಟ್ ಬರುತ್ತೆ ಫ್ರೆಂಡ್ಸ್, ಚೆನ್ನಾಗಿ. ನೋಡಿ ಇಲ್ಲಿ ಎಷ್ಟು. ಆದ್ರೆ ಒಂದು ಕಷ್ಟ ಖರ್ಜೂರ ಹೋಳಿಗೆ ಮಾಡ್ಲಿಕ್ಕೆ. ಇದೇನು ಅಷ್ಟು ಕಷ್ಟದ ಕೆಲಸ ಅಂತಲ್ಲ ಹೋಳಿಗೆ ಮಾಡ್ಲಿಕ್ಕೆ. ಇದು ಖರ್ಜೂರ ಪೇಸ್ಟ್ ಮಾಡ್ಕೊಳಿಕ್ ಮಾತ್ರ ಸಿಕ್ಕಾಪಟ್ಟೆ ಕಷ್ಟ ಫ್ರೆಂಡ್ಸ್. ಯಾಕೆ ಗೊತ್ತಾ? ಇದು ಕೈಗೆ ಸಿಕ್ಕಾಪಟ್ಟೆ ಅಂಟುತ್ತೆ ಖರ್ಜೂರ ಅಲ್ಲ, ಅದಕ್ಕಾಗಿ ತುಂಬಾ ಅದೇ ಕಷ್ಟ ಕಷ್ಟ ಅನಿಸಿತ್ತು. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದ್ದಾವೆ. ನೋಡಿ ಕಾಣ್ತಿರ್ಬೋದಲ್ಲ ಖರ್ಜೂರ ಹೋಳಿಗೆ ಎಷ್ಟು ಚೆನ್ನಾಗಿ ಅಂದ್ರೆ ಬಂದಿದ್ದಾವೆ ಫ್ರೆಂಡ್ಸ್. ನೋಡಿ ಈ ಕಡೆ ನಾನು ಮಾಡ್ತಾ ಇದ್ದೀನಿ, ಈ ಕಡೆ ಬೇಯಿಸ್ತಾ ಇದ್ದೀನಿ ಸ್ವಲ್ಪ. ನೋಡಿ ನಾನು ಖರ್ಜೂರವನ್ನ ಎಲ್ಲವನ್ನು ನಾನು ಪೇಸ್ಟ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಇವತ್ತು ಎಷ್ಟು ಮಾಡಬೇಕೋ ಅಷ್ಟನ್ನು ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ನಾನು ಹಿಟ್ಟು ಹಚ್ಚಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇನ್ನೊಂದು ದಿನ ಎಣ್ಣೆ ಹಚ್ಚಿ ಅದನ್ನು ಕೂಡ ತೋರಿಸ್ಬೇಕಂತ ಅನ್ಕೊಂಡಿದ್ದೇನೆ. ಅದನ್ನು ಕೂಡ ಇನ್ನೂ ನಾನು ಮಾಡಬೇಕು ನಾಳೆ ಅಥವಾ ನಾಳಿದ್ದು. ಅಂದ್ರೆ ಇದು ಸ್ವಲ್ಪ ಖಾಲಿ ಆಗಲಿ, ಮತ್ತೆ ಸ್ವೀಟ್ ಯಾರೋ ತಿನ್ನಲ್ಲಲ್ಲ, ಸ್ವಲ್ಪ ದಿನ ಬಿಟ್ಟು ಅದನ್ನು ಮಾಡಿದ್ರೆ ಆಯ್ತು ಅಂತ ಹೇಳಿ ಬಿಟ್ಟಿದ್ದೇನೆ ಫ್ರೆಂಡ್ಸ್. ತುಂಬಾ ಅಂದ್ರೆ ತುಂಬಾ ಟೇಸ್ಟಿ ಹಾಕೋ ನೋಡಿ. ಹಿಟ್ಟು ಹಚ್ಚಿ ಮಾಡೋದ್ರಿಂದ ತುಂಬಾ ಈಜಿ ಕೂಡ. ಎಣ್ಣೆ ಹಚ್ಚಿದ್ದು ನೋಡಬೇಕು, ಟ್ರೈ ಮಾಡಬೇಕು ಹೇಗೆ ಬರ್ತಾ ಅಂತೇಳಿ. ಹಿಟ್ಟು ಹಚ್ಚಿದ್ದಿನ ಈಜಿ ಅನಿಸ್ತಾ ಇದೆ ನೋಡಿ. ನಮ್ಮ ಮನೆಯಲ್ಲಿ ಸ್ವೀಟ್ ಯಾರೂ ತಿನ್ನೋದಿಲ್ಲಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಸ್ವಲ್ಪನೇ ಮಾಡ್ತಾ ಇದ್ದೀನಿ ಇವತ್ತು. ತುಂಬಾ ಚೆನ್ನಾಗಿರುತ್ತೆ. ನಾನು ಮಾಡ್ತಾನೆ ಒಂದು ಟೇಸ್ಟ್ ನೋಡಿದೆ, ಫಸ್ಟ್ ಟೈಮ್ ಮಾಡೋದಲ್ಲ, ತಿಂದಿದ್ದೇನೆ ಹೊರಗಡೆ ಫಂಕ್ಷನ್ಗೆ ಹೋದಲ್ಲೆಲ್ಲ. ಇಲ್ಲಿ ಉಡುಪಿ ಸೈಡು ಜಾಸ್ತಿ ಮಾಡ್ತಾರೆ ಇದನ್ನು ಹೋಳಿಗೆ ಪಾಯಸ ಅದು. ತಿಂದಿದ್ದೇನೆ ನಾನು ಇಲ್ಲಿ ಫಂಕ್ಷನ್ಗೆ ಹೋದಲ್ಲೆಲ್ಲ. ಆದ್ರೆ ನಾನು ಮನೆಯಲ್ಲಿ ಮಾಡಿಲ್ಲಲ್ಲ, ಅದಕ್ಕಾಗಿ ಸಿಂಪಲ್ ಆಗಿ ಒಂದ್ ಮೂರ್ ನಾಲ್ಕು ಪದಾರ್ಥ ಇಟ್ಕೊಂಡು ಅಷ್ಟೇ ಮಾಡ್ತಾ ಇದ್ದೀನಿ. ತುಪ್ಪ ಕೂಡ ಯೂಸ್ ಮಾಡ್ಬೋದಂತೆ ಇದಕ್ಕೆ, ಎಣ್ಣೆ ಬದಲು ತುಪ್ಪನ ಯೂಸ್ ಮಾಡ್ಬೋದಂತೆ. ನಿಮ್ಗೆ ಗೊತ್ತೇ ಇದೆ ನಮ್ಮ ಮನೆಯಲ್ಲಿ ತುಪ್ಪ ಅಂತ ಯಾರು ತಿನ್ನಲ್ಲ.
ನೋಡಿ ಎಷ್ಟು ಚೆನ್ನಾಗಿ ಬೇಯ್ತವೆ. ಆರೋಗ್ಯಕ್ಕೆ ಎಷ್ಟು ಒಳ್ಳೇದು ನೋಡಿ ಖರ್ಜೂರ. ಸ್ವಲ್ಪ ಸ್ವೀಟ್ ಅನ್ಸುತ್ತೆ ಖರ್ಜೂರ ತಿನ್ಲಿಕ್ಕೆ ಹೋದ್ರೆ, ಮಕ್ಕಳಿಗೆ ಕೊಡ್ಲಿಕ್ಕೆ ಹೋದ್ರೆ. ಈ ಥರ ಮಾಡಿಕೊಟ್ರೆ ಇನ್ನು ಮಕ್ಕಳಿಗೆ ಖುಷಿ ಆಗುತ್ತೆ ನೋಡಿ. ಈಗ ರೆಡಿ ಆಯಿತು ನೋಡಿ. ಚಿಕ್ಕ ಚಿಕ್ಕದ, ತುಂಬ ದೊಡ್ಡ ದೊಡ್ಡದೇನಿಲ್ಲ, ಒಂದು ಹತ್ತು ಹನ್ನೆರಡು ಅಷ್ಟೇ ಮಾಡ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಸಖತ್ತಾಗಿ ಬರ್ತಾ ಇದೆ. ಗ್ಯಾಸು ಹೈ ಫ್ಲೇಮಲ್ಲಿ ಇಟ್ಟರೆ ಕೆರಟ್ ಬಿಡ್ತವೆ ಬೇಗ, ಸ್ವೀಟ್ ಅಲ್ಲ, ಬೇಗ ಕೆರಟುತ್ತೆ. ಸ್ವಲ್ಪ ಮೀಡಿಯಮಲ್ಲಿ ಇಟ್ಕೊಂಡು ಬೇಯಿಸ್ಬೇಕಾಗತ್ತೆ ನಾವು, ಅವಾಗ ಚೆನ್ನಾಗಿರ್ತವೆ. ನನಗಂತೂ ಖುಷಿನೇ ಆಯ್ತು ನೋಡಿ. ಸಖತ್ ಹೇಗೆ ಬರ್ತದೆ ಏನೋ ಅಂತೇಳಿ ಭಯ ಪಟ್ಟಿದೆ ಫ್ರೆಂಡ್ಸ್. ಯಾರು ಭಯ ಪಡ್ಲಿಕ್ಕೆ ಹೋಗ್ಬೇಡಿ. ಇದರದ್ದು ಪೇಸ್ಟ್ ಮಾಡ್ಲಿಕ್ಕೆ ಮಾತ್ರ, ಯಾಕಂದ್ರೆ ಸಿಕ್ಕಾಪಟ್ಟೆ ಕೈಗೆಲ್ಲ ಅಂಟುತ್ತೆ ಖರ್ಜೂರ ಅಲ್ವಾ. ಇದನ್ನ ಹಾಗೆ ಕೂಡ ಪೇಸ್ಟ್ ಮಾಡ್ಕೋಬಹುದಂತೆ, ನೋಡ್ಬೇಕು. ನಾನು ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿದ್ದೀನಿ, ಈಗ ಮಿಕ್ಸಿಯಲ್ಲಿ ಮಾಡಿದೆ ಫ್ರೆಂಡ್ಸ. ಏನು ಗೊತ್ತಾ, ಇದಷ್ಟು ಆದ್ಮೇಲೆ ನಿಮಗೆ ನಾನೀಗ ತೋರಿಸ್ತೇನೆ. ಇದು ಕಾದಿದೆ, ಹಾಂ ಬಿಸಿ ಬಿಸಿ ಹಾಕ್ತಾ ಇದ್ದೀನಲ್ಲ, ಅದಕ್ಕಾಗಿ ಇದೆಲ್ಲ ಇದಾದ್ಮೇಲೆ ನಿಮಗೆ ತೋರಿಸ್ತೇನೆ ಮಾಡಿದ ಮೇಲೆ ಮತ್ತೆ. ನೋಡ್ರಿ ಹೋಳಿಗೆ ಯಾವ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಖರ್ಜೂರ ಹೋಳಿಗೆ ಮಸ್ತ್ ಅಂದರೆ ಮಸ್ತು, ತುಂಬ ಸಾಫ್ಟಾಗಿ ಹಿಟ್ಟು ಹಚ್ಚಿ ಮಾಡಿರೋದ್ರಿಂದ ತಿನ್ನಲಿಕ್ಕೂ ಸಹ ಇಷ್ಟ ಆಗುತ್ತೆ ಫ್ರೆಂಡ್ಸ. ನಾನು ಇದನ್ನು ಈಗ ಏನು ಮಾಡ್ತಾ ಇದ್ದೀನಪ್ಪ ಅಂದರೆ, ಒಂದು ಪೇಪರ್ ತೊಗೊಂಡು ಪೇಪರಲ್ಲಿ ಆರಾಕಿ ಬಿಡ್ತೀನಿ. ಒಂದು ಹತ್ತರಿಂದ ಹನ್ನೆರಡು ಹೋಳಿಗೆನೋ ಆಗಿದೆ ಇದು. ಇಲ್ಲಿ ಒಂದು ಪೇಪರ್ ತೊಗೊಂಡು ಆರಾಕ್ತೀನಿ ನೋಡಿ. ನೋಡಿ ಇದು ಖರ್ಜೂರ ಹೋಳಿಗೆ ಆಗಿರೋದ್ರಿಂದ ತುಂಬ ಅಂಟುತ್ತೆ ಫ್ರೆಂಡ್ಸ. ಅದಕ್ಕಾಗಿ ಮತ್ತು ಬಿಸಿ ಇರುವಾಗ ಈ ಥರ ಒಂದು ಇದರಲ್ಲಿ ನಾವು ಆರಾಕಬೇಕಾಗತ್ತೆ ನೋಡಿ. ಇಲ್ಲಿ ಕೆಳಗಡೆ ಇದು ಇದೆ, ಮತ್ತು ಕುರ್ಚಿ ಮೇಲೆ ಆರಾಕ್ಯಾರಂತ ಅನ್ಕೋಬೇಡಿ, ತೆಗೆದಿಡ್ತೇನೆ, ತೋರಿಸ್ಲಿಕ್ಕೆ ಮಾತ್ರ ಇದನ್ನು ಮಾಡ್ತಾಯಿದ್ದೀನಿ ನಾನು ಇಲ್ಲಿ ನಿಮಗೆ. ನೋಡಿ ಇಲ್ಲಿ ಈ ಥರ ನಾನೀಗ ಬಿಸಿ ಇರುತ್ತಲ್ಲ, ಸ್ವಲ್ಪ ಆರಬೇಕಿದು. ಆರಿದ ಮೇಲೆ ಸ್ವಲ್ಪ ಚೆನ್ನಾಗಿ ಆಗುತ್ತೆ. ಅದಕ್ಕಾಗಿ ಈ ಥರ ನಾನೀಗ ಆರಕ್ಕಾಗ್ತೇನೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಹೋಳಿಗೆ, ಮಸ್ತಾಗಿ ಬಂದಿದೆ ಫ್ರೆಂಡ್ಸ. ಇದು ಕಟ್ ಮಾಡಿ ತೋರಿಸಿರುವಂಥ ಹೋಳಿಗೆ. ಈಗ ಸ್ವಲ್ಪ ಆರಲಿ ಇದು, ಈ ಥರ ಇಟ್ಟಿದ್ದೀನಿ ನೋಡಿ, ಆರಲಿ. ಇಷ್ಟರಲ್ಲಿ ಯಜಮಾನ್ರು ಕೂಡ ಬರ್ತಾರೆ ಫ್ರೆಂಡ್ಸ. ಮತ್ತು ಬೇರೆ ಕೆಲಸ ಇದೆ, ಮತ್ತೆ ಸಿಗ್ತೇನೆ ನೋಡಿ. ಇಷ್ಟೋ ತನಕ ಖರ್ಜೂರ ಹೋಳಿಗೆ ಮಾಡೀನಿ ಫ್ರೆಂಡ್ಸ. ಖರ್ಜೂರ ಹೋಳಿಗೆ ಆಯಿತು, ಪಾತ್ರೆ ಆಯಿತು, ಕಸ ಗುಡಿಸೋದು ಎಲ್ಲ ಕೆಲಸ ಮಾಡಿದೆ. ಆಲ್ಮೋಸ್ಟ್ ಟೈಮ್ ಬಂದು ನಾಲ್ಕೂವರೆ ಆಯಿತು. ಯಜಮಾನ್ರು ಪಾಪ ಬೆಳಗ್ಗೆನೇ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಇಡೀ ದಿನ ಕೆಲಸ ಮಾಡ್ತಾ ಇದ್ದಾರೆ ಅಂತೆ, ಕಟ್ಟೆ ಏನು ಕಟ್ತಾ ಇದ್ದಾರೆ ಅಂತ ಕಾಣಿಸುತ್ತೆ. ಊಟಕ್ಕೂ ಕೂಡ ಬಂದಿಲ್ಲ.
ಊಟಕ್ಕೂ ಕೂಡ ಬಂದಿಲ್ಲ ಇವತ್ತು ಫ್ರೆಂಡ್ಸ. ನನ್ನ ಫೋನ್ ಹಾಳಾಗಿಬಿಟ್ಟಿದೆ, ಏನೂ ಪ್ರಯೋಜನ ಇಲ್ಲ ನೋಡಿ ಇವತ್ತು. ಸಾರಿ, ಯಾರಿಗೂ ನಾನು ಮೆಸೇಜ್ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಶ್ರೇಯನ್ ಫೋನಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಶ್ರೇಯನ್ ಫೋನ್ ವಿಡಿಯೋ ಮಾಡುವಷ್ಟರಲ್ಲಿ ಸಾಕಾಗುತ್ತೆ. ಯಾಕಂದರೆ ಒಂದು ನಿಮಿಷ ವಿಡಿಯೋ ಆಗೋಷ್ಟರಲ್ಲಿ ಅದು ಕಟ್ಟಾಗಿಬಿಡುತ್ತೆ, ಹೋಗುತ್ತೆ, ಸ್ಟಾಪ್ ಆಗುತ್ತೆ ವಿಡಿಯೋ ಅಲ್ಲಿಗೆ. ಅದು ಪ್ರಾಬ್ಲಮ್. ಅದು ಶ್ರೇಯನ್ ಫೋನ್ ಸರಿ ಇಲ್ಲ, ಫೋನ್ ಬಂದದ್ದು ಕೇಳಿಸಲ್ಲ, ಏನೂ ಇಲ್ಲ. ಇದು ನನ್ನ ಫೋನಲ್ಲಿ ಚಾನಲ್ ಇರೋದ್ರಿಂದ, ಎರಡು ಚಾನಲ್ ಇದರಲ್ಲಿ ಇರೋದ್ರಿಂದ ಈಗ ವರ್ಕ್ ಏನಾಗ್ತಾ ಇಲ್ಲ ಅಂಥೇಳಿ ತೋರಿಸ್ತೇನೆ ನಿಮಗೆ. ಇದು ಕರೆಕ್ಟ್ ಒಂದೂವರೆ ವರ್ಷ ಆಯಿತು ನಾನು ಫೋನ್ ತೊಗೊಂಡು. ಯಾವತ್ತಪ್ಪ ಅಂದರೆ ಓಪೋ ಸೆವೆಂಟಿ ಏಯ್ಟ್ ಇದೆ, ಹದಿನೆಂಟುವರೆ ಸಾವಿರ ಅಂಥೇಳಿ ವಿಡಿಯೋಗೋಸ್ಕರನೇ ತೊಗೊಂಡಿದ್ದೆ ನಾನು. ಈಗ ವಿಡಿಯೋದ ಪೇಮೆಂಟು ಇಲ್ಲ, ಏನಿಲ್ಲ, ಫೋನ್ ಹಾಳಾಯಿತು ನೋಡಿ. ಈ ಥರ ಆಗಿದೆ ನಮ್ಮ ಹಣೆ ಬರ. ಇದನ್ನು ಕಂತಿನ ಮೇಲೆ ಕೊಡಿಸಿದ್ರು ನಮ್ಮ ಯಜಮಾನ್ರು. ಈಗ ಹೇಳಿದರೆ ಸಿಕ್ಕಾಪಟ್ಟೆ ಬೈತಾರೆ. ಇವತ್ತು ಬೆಳಗ್ಗೆಯಿಂದ ವರ್ಕನೇ ಆಗ್ತಾಯಿಲ್ಲ. ಅಲ್ಲ, ಇದೆಲ್ಲ ಬರುತ್ತೆ, ವಿಡಿಯೋ ಮಾಡ್ಲಿಕ್ಕೆ ಬರ್ತಾಯಿಲ್ಲ, ವಾಟ್ಸಪ್ ಆನ್ ಆಗೋದಿಲ್ಲ, ಯೂಟ್ಯೂಬ್ ಆನ್ ಆಗೋದಿಲ್ಲ. ಬೆಳಗ್ಗೆ ವಿಡಿಯೋ ಬಿಟ್ಟೆ, ಅವಾಗ ಏನಿರಲಿಲ್ಲ, ಈಗ ಏನೂ ವರ್ಕ್ ಆಗ್ತಾಯಿಲ್ಲ. ಮತ್ತು ಈಗ ಒಂದು ಎರಡು ವಾರದಿಂದ ಯಾರಾದರೂ ಕಾಲ್ ಮಾಡಿದರೆ ಕೇಳಿಸೋದಿಲ್ಲ. ಅವ್ರ ಸ ದನಿ ನನಗೆ ಕೇಳಿಸುತ್ತೆ, ನಂದು ಸ್ವರ ಅವ್ರಿಗೆ ಏನೂ ಕೇಳಲ್ಲ ಅಂತಾರೆ. ಎಲ್ಲರೂ ಹಾಗೆ ಹೇಳ್ತಾ ಇದ್ದಾರೆ. ಏನು ಮಾಡ್ಬೇಕು ನೋಡಿ, ಈಗ ಏನಾಗಿದೆ ಅಂಥೇಳಿ ಗೊತ್ತಾಗ್ತಾ ಇಲ್ಲ, ವರ್ಕ್ ಆಗ್ತಾಯಿಲ್ಲ. ತೋರಿಸ್ತೇನೆ ನಿಮಗೆ ಏನಾಗಿದೆ. ಈಗ ಮೊಬೈಲ್ ಅಂಗಡಿಗೆ ಹೋಗಬೇಕಂದ್ರೆ ಯಜಮಾನ್ರು ಬರಬೇಕು. ಸಿಕ್ಕಾಪಟ್ಟೆ ಸುಸ್ತಾಗಿ ಬಂದಿರ್ತಾರೆ, ಸರಿ ಬೈತಾರೆ ಅವ್ರು. ನನಗೆ ಹೇಳಲಿಕ್ಕೆ ಒಂಥರ ಭಯ ಆಗ್ತದೆ. ಖರ್ಜೂರ ಹೋಳಿಗೆ ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ಟೆನ್ಷನ್ನಲ್ಲೇ ಮಾಡಿದ್ದೀನಿ ನಾನು ಇವತ್ತದನ್ನು. ಏನಂತೇಳಿ ಗೊತ್ತಾಗ್ತಾಯಿಲ್ಲ. ಯಾರಿಗೂ ಕೂಡ ಮೆಸೇಜ್ ಹಾಕಿಲ್ಲ, ಸಾರಿ. ಇವತ್ತಿಂದ ಯಾರ್ದು ವಿಡಿಯೋ ನಾನು ನೋಡಿದೆ, ಇದರದ್ದೇ ನೆಟ್ ಕನೆಕ್ಟ್ ಮಾಡಿ ಟಿ ವಿಯಲ್ಲಿ ನಿಮ್ಮ ವಿಡಿಯೋನ ನೋಡಿದ್ದೇನೆ, ಆದರೆ ಮೆಸೇಜ್ ಹಾಕ್ಲಿಕ್ಕೆ ಆಗಿಲ್ಲ, ಸಾರಿ ಫ್ರೆಂಡ್ಸ್. ಯಾಕಂದರೆ ನಿಮ್ಮ ಯೂಟ್ಯೂಬ್ ನೇಮ್ ಚ ಸರ್ಚ್ ಮಾಡಿ ಇದ್ರ ಕನೆಕ್ಟ್ ಮಾಡಿ ಟಿ ವಿಯಲ್ಲಿ ನೋಡಿದ್ದೇನೆ ಎಲ್ಲರದು ವಿಡಿಯೋನ, ಯಾರ್ದು ನೋಡ್ತೇನಲ್ಲ ಅವ್ರದ್ದೆಲ್ಲ. ಆದರೆ ಮೆಸೇಜ್ ಹಾಕ್ಲಿಕ್ಕಾಗಿಲ್ಲ, ಸಾರಿ. ನನ್ನ ಫೋನ್ ಹಾಳಾಗಿದೆ, ಎರಡೂ ವರ್ಕ್ ಆಗ್ತಾ ಇಲ್ಲ. ಈಗ ನಾನು ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಅದು ಏನಾಗಿದೆ ಗೊತ್ತಾಗ್ತಾ ಇಲ್ಲ. ತೋರಿಸ್ತೇನೆ ನಿಮಗೂ ಕೂಡ ನೋಡಿ. ಇಲ್ಲಿ ಈಗ ಯೂಟ್ಯೂಬ್ ಕೂಡ ಆನ್ ಆಗೋದಿಲ್ಲ. ಯೂಟ್ಯೂಬ್ ಆನ್ ಮಾಡಿ ತೋರಿಸ್ತೇನೆ ನೋಡಿ, ಈ ಥರ ಬರ್ತಾಯಿದೆ. ಏನು ಒತ್ತಿದ್ರು ಕೂಡ ಬರ್ತಾನೆ ಇಲ್ಲ, ಯಾಕೆ ಅಂತೇಳಿ ಗೊತ್ತಿಲ್ಲ. ಈ ಥರ ಬರುತ್ತೆ ನೋಡಿ, ಒಟ್ಟು ಓಪನ್ನೇ ಆಗ್ತಾಯಿಲ್ಲ. ಹಾಗೆ ವಾಟ್ಸಪ್ ಕೂಡ ನೋಡಿ, ವಾಟ್ಸಪ್ ಈ ಥರ ಮಾಡಿ ಹೋಗ್ತಾ ಇದೆ, ಅದು ಆನ್ ಆಗ್ತಾ ಇಲ್ಲ. ಹಾಗೆ ಇನ್ಸ್ಟಾಗ್ರಾಮ್ ಕೂಡ ನೋಡಿ, ಇದು ಕೂಡ ಹೋಗುತ್ತೆ. ಮತ್ತು ಯೂಟ್ಯೂಬ್ ಸ್ಟುಡಿಯೋ ಈ ಥರ ಬರ್ತಾಯಿದೆ. ಏನು ಮಾಡಬೇಕನ್ನೋದೇ ಗೊತ್ತಾಗ್ತಾ ಇಲ್ಲ, ಅದೇನೇನೋ ಬರ್ತಾಯಿದೆ, ನನಗಂತೂ ಅರ್ಥನೇ ಆಗ್ತಾ ಇಲ್ಲ. ಇದು ನೋಡಿ, ಇದು ಕೂಡ ಸ್ವಲ್ಪ ಈಗ ಅದು ಅವಾಗಿಂದ ಕೂತಿದೆ ಅಂತ ಕಾಣಿಸುತ್ತೆ.
ಇದು ಬರುತ್ತೆ. ಯೂಟ್ಯೂಬ್ ಸ್ಟುಡಿಯೋ ತೋರಿಸ್ತಾ ಇದೆ. ಯೂಟ್ಯೂಬ್ ಸ್ಟುಡಿಯೋದಲ್ಲೇ ನಿಮಗೆ ನಾನು ಮೆಸೇಜ್ ಹಾಕಿದ್ದೇನೆ ಅಷ್ಟೇ. ಯಾರು ನನಗೆ ಮೆಸೇಜ್ ಮಾಡಿದ್ದೀರಲ್ಲ ಅವರಿಗೆ ಅಷ್ಟೇ ಫ್ರೆಂಡ್ಸ. ಇವತ್ತಿನ ದಿವಸ ಬಂದಿಲ್ಲ, ಎಪ್ಪತ್ತೈದು ಅಷ್ಟೇ ಬಂದಿದೆ ನೋಡಿ. ಆದರೆ ಯೂಟ್ಯೂಬ್ ಬರ್ತಾ ಇಲ್ಲ, ಯಾಕೆ ಅಂತೇಳಿ ನೋಡಿ. ಯೂಟ್ಯೂಬ್ ಅಂತೂ ಓಪನ್ನೇ ಆಗ್ತಾಯಿಲ್ಲ, ನನಗೆ ಅದೇ ಭಯ ಆಗ್ತಾ ಇರೋದು. ಯೂಟ್ಯೂಬ್ ಚಾನಲ್ ಓಪನ್ ಆಗ್ತಾ ಇಲ್ಲ, ಮತ್ತು ಈ ವಾಟ್ಸಪ್ನು ಓಪನ್ ಆಗ್ತಾ ಇಲ್ಲ. ಈ ಥರ ಮಾಡಿ ಹೋಗ್ತಾ ಇದೆ, ಏನು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಇಲ್ಲೊಂದು ಈ ಥರ ಮೆಸೇಜ್ ಬರ್ತಾಯಿದೆ ನೋಡಿ, ವಾಟ್ಸಪ್ಪಿಂದು ಕಾಣಿಸ್ತಿರ್ಬೋದಲ್ಲ, ಏನೋ ಹಿಸ್ಟ್ರಿ ಅಂತ ಬರ್ತಾಯಿದೆ. ಸಮಥಿಂಗ್ ವೆಂಟ್ ವಾರ್ನಿಂಗ್ ಅಂಥೇಳಿ you with your chat history ಅಂಥೇಳಿ ಬರ್ತಾಯಿದೆ. ಏನಂತೇಳಿ ಗೊತ್ತಾಗ್ತಾ ಇಲ್ಲ ಅದು. ಮತ್ತು ಇನ್ಸ್ಟಾಗ್ರಾಮ್ ಓಪನ್ ಆಗೋದಿಲ್ಲ, ವಾಟ್ಸಪ್ಪು ಮತ್ತು ಯೂಟ್ಯೂಬು ಮೂರು ಓಪನ್ ಆಗೋದಿಲ್ಲ. ಹಾಗೇ ವಿಡಿಯೋ ಮಾಡ್ಲಿಕ್ಕೆ ಹೋದರೂ ಇದು ಕೂಡ ಆಗ್ತಾಯಿಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ವಿಡಿಯೋ ಮಾಡ್ಲಿಕ್ಕೆ ಹೋದರೂ ಕೂಡ ಓಪನ್ ಆಗ್ತಾಯಿಲ್ಲ. ಅದೇ ನನಗೆ ಪ್ರಾಬ್ಲಮ್ ಏನಾಗಿದೆಯೋ, ಮೆಮ್ರಿ ಫುಲ್ ಆಗಿದೆಯೋ ಒಂದೂ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ನನಗಂತೂ ಅರ್ಥನೇ ಆಗ್ತಾಯಿಲ್ಲ, ಹೆದರಿಕೆ ಆಗ್ತಾಯಿದೆ. ಈಗ ಏನು ಮಾಡಬೇಕು ಅಂಥೇಳಿ. ಈಗಲಾದರೂ ಓಪನ್ ಆಗಲಿಪ್ಪ. ಈ ಥರ ಓಪನ್ ಆಗುತ್ತೆ. ವಿಡಿಯೋ ಮಾಡ್ಲಿಕ್ಕೆ ಹೋದರೆ ವಿಡಿಯೋ ಆಗೋದಿಲ್ಲ ಫ್ರೆಂಡ್ಸ್. ನೋಡಿ, ನಿಮ್ಮ ಮುಂದೆ ನಾನು ಕ್ಲಿಕ್ ಮಾಡ್ತೀನಿ ನೋಡಿ, ಇಷ್ಟು ಮಾಡಿದರೂ ಓಪನ್ ಆಗೋದಿಲ್ಲ. ಫೋಟೋದು ಓಪನ್ ಆಗೋದಿಲ್ಲ, ಸರದಾಡೋದೇ ಇಲ್ಲ, ಅದು ಏನೂ ಆಗ್ತಾನೇ ಇಲ್ಲ. ನನಗೆ ಏನಾಗಿದೆ ಅನ್ನೋದು ಗೊತ್ತೇ ಇಲ್ಲ ಫ್ರೆಂಡ್ಸ್. ತುಂಬ ಬೇಜಾರಾಗ್ತಾಯಿದೆ. ಯಜಮಾನ್ರು ಬಂದರೆ ಸಿಕ್ಕಾಪಟ್ಟೆ ಬೈತಾರೆ. ಈಗ ಒಂದೂವರೆ ವರ್ಷ ಆಯಿತು, ಜನವರಿಗೇ ಒಂದು ವರ್ಷ ಆಯಿತು ನಾನು ಫೋನ್ ತೊಗೊಂಡು. ಈಗ ಈ ಥರ ಆಗಿ ಕೂತಿದೆ. ಅದರದ್ದಿನ್ನೂ ಇದು ಮುಗ್ದಿಲ್ಲ ಫ್ರೆಂಡ್ಸ್ ಕಂತು. ಯಜಮಾನ್ರು ಸ್ವಲ್ಪ ಸ್ವಲ್ಪ ತಿಂಗಳು ತಿಂಗಳ ಕಟ್ತಾಯಿದ್ದಾರೆ. ಒಂದೂವರೆ ವರ್ಷ ಆಯಿತು. ಯಾಕಂದರೆ ನಮಗೆ ಈ ಮನೇದು ಕೂಡ ಲೋನ್ ಇದೆ ಬ್ಯಾಂಕಲ್ಲಿ, ಮತ್ತು ಶ್ರೇಯನ್ ಕಾಲೇಜ್ದು, ಇದರದ್ದು ಮೂರು ಥರದ್ದು ಯಾವಾಗ ಕಟ್ಟಬೇಕು. ಶ್ರೇಯನ್ ಕಾಲೇಜ್ದು ಮೊನ್ನೆ ಸ್ವಲ್ಪ ಅರ್ಧ ತುಂಬಿದ್ದೀವಿ, ಇನ್ನೂ ಅರ್ಧ ತುಂಬಿಲ್ಲ. ಮತ್ತು ಮಳೆ ಬಂತ ಇದ್ರ ತುಂಬಬೇಕು, ಇದ್ರ ತುಂಬಬೇಕು, ಮನೆದು ಲೋನ್ ತುಂಬಬೇಕು. ಇಷ್ಟೆಲ್ಲ ಇರುವಾಗ ಈ ಇವಕ್ಕಿಂತಲೂ ದೊಡ್ಡ ಪ್ರಾಬ್ಲಮ್ ಒಂದು ತಲೆ ಮೇಲೆ ಸಿಕ್ಕಾಪಟ್ಟೆ ಭಾರವಾಗಿ ಕೂತಿದೆ. ಅದು ಯಾವಾಗ ಬಗೆಹರಿತೋ ಗೊತ್ತಿಲ್ಲ ಫ್ರೆಂಡ್ಸ್. ನಮಗಂತೂ ಅದನ್ನು ಕೇಳಿದ್ರೇ ಭಯ ಆಗ್ತಾಯಿದೆ. ಬೇಡ ಫ್ರೆಂಡ್ಸ್, ಅದು ಹೇಳ್ಕೊಂಡ್ರು ಇದು ಇಲ್ಲ, ಅದು ಯಾಕಂದರೆ ಆ ಥರ ಇದೆ ನಮಗೆ. ಅದರಿಂದ ಈಗ ನಮ್ಗೆ ಎರಡು ಮೂರು ವಾರದಿಂದ ಟೆನ್ಷನ್ ಆಗಿಬಿಟ್ಟಿದೆ. ಅಷ್ಟು ಎಲ್ಲರನ್ನೂ ಬಿಟ್ಟು, ಆ ಉತ್ತರ ಕರ್ನಾಟಕ ಬಿಟ್ಟು ನಾವು ದಕ್ಷಿಣ ಕನ್ನಡಕ್ಕೆ ಬಂದರೂ ನಮ್ಮ ಟೆನ್ಷನ್ಗಳು ಕಮ್ಮಿನೇ ಆಗ್ತಾಯಿಲ್ಲ. ಈಗ ಈ ಥರ ಫೋನ್ ಒಂದಾಗಿದೆ. ನಾಳೆಯಿಂದ ವಿಡಿಯೋ ಮಾಡಲಿಕ್ಕೆ ಫೋನ್ ಕೂಡ ಇಲ್ಲ ನನಗೆ. ಇವತ್ತು ಹೋಗಲೇಬೇಕು ನಾನು, ಎಷ್ಟೊತ್ತಿದ್ದರೂ ಏನಾಗುತ್ತೆ ಅಂತೇಳಿ ಗೊತ್ತಿಲ್ಲ. ವಿಡಿಯೋ ಮಾಡ್ಲಿಕ್ಕೆ ಫೋನ್ ಬೇಕಲ್ಲ ಫ್ರೆಂಡ್ಸ್. ವಿಡಿಯೋ ಮಾಡಿದ್ರು ವ್ಯೂಸ್ ನೋಡಿ ಇವತ್ತಿಂದ ಎಪ್ಪತ್ತೈದು ಬಂದಿದೆ. ಅದು ಯೂಟ್ಯೂಬ್ ಸ್ಟುಡಿಯೋದಲ್ಲಿ. ಯೂಟ್ಯೂಬಲ್ಲಿ ಎಷ್ಟು ತೋರಿಸ್ತಾ ಇದೆ ಅನ್ನೋದು ಅದು ಸಹ ಗೊತ್ತಿಲ್ಲ ನನಗೆ. ಯೂಟ್ಯೂಬಲ್ಲಿ ಭಾಳ ಆದರೆ ಒಂದು ಐವತ್ತು ಅರವತ್ತು ತೋರಿಸ್ತಿರ್ಬೇಕು ಅಷ್ಟೇ. ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಅಷ್ಟು ತೋರಿಸ್ತಾ ಇದೆ. ಈಗ ಯಜಮಾನ್ರಿಗೆ ಕಾಲ್ ಮಾಡಿದರೆ ಕಾಲ್ ಹೋಗ್ತಾ ಇಲ್ಲ, ಕಾಲು ಕೂಡ ಹೋಗೋದಿಲ್ಲ.
ಇಷ್ಟೊತ್ತನ ಹೋಗ್ತಿತ್ತು, ಈಗ ಅದು ಕಾಲ್ ಕೂಡ ಹೋಗ್ತಾ ಇಲ್ಲ. ಮತ್ತು ಕಾಲ್ ಹೋದರೂ ಕೂಡ ನಾನು ಮಾತಾಡಿದ್ದು ಅವ್ರಿಗೆ ಏನೂ ಕೇಳಲ್ಲ, ಅವ್ರು ಮಾತಾಡಿದ್ದು ನನಗೆ ಕೇಳಿಸ್ತಿರುತ್ತೆ. ಏನಾಗಿದೆ ಅನ್ನೋದು ಗೊತ್ತಿಲ್ಲ. ಇದು ಫೋನ್ ಬಂದು ಓಪೋ ಸೆವೆಂಟಿ ಏಯ್ಟ್ ಒಳ್ಳೇದಿದೆ ಅಂಥೇಳಿ ಒಂದೂವರೆ ವರ್ಷದಲ್ಲಿ ಈ ಥರ ಆಯಿತು ಇದ್ರ ಹಣೆ ಬರ ನೋಡಿ. ಮನುಷ್ಯರೇ ಗ್ಯಾರಂಟಿ ಇಲ್ಲ, ಫೋನ್ ಏನು ಗ್ಯಾರಂಟಿ ಇರುತ್ತಲ್ವ? ಕೇಳ್ತೇನೆ ಫ್ರೆಂಡ್ಸ್, ಈಗ ಏನೋ ಅಕಸ್ಮಾತ್ ಯಜಮಾನ್ರಿಗೆ ಫೋನ್ ಹೋದರೆ ಮತ್ತೆ ಬಂದಿದೆ ನೋಡಿ, ಇದು ವಾರ್ನಿಂಗ್ದು ನೋಡಿ ಕಾಣ್ತಿರ್ಬೋದಲ್ಲ, ಈ ಥರ ಬರ್ತಾಯಿದೆ. ಈಗ ಫೋನ್ ಮಾಡಿ ಕೇಳ್ತೇನೆ ಯಜಮಾನ್ರನ್ನೇ, ಬೈತಾರೆ ಅವರು. ಮತ್ತು ಫೋನ್ನ ಬೆಳಗ್ಗೆಯಿಂದ ಯಾರ್ಯಾರು ಫೋನ್ ಬಂದವಲ್ಲ ಫ್ರೆಂಡ್ಸ, ಕೂತ್ಕೊಳ್ತಾನೆ ಇಲ್ಲ ಇಲ್ಲಿ. ಇವು ನಿನ್ನೆವೆಲ್ಲ ಕಾಲು, ಇವತ್ತಿಂದಲ್ಲ. ಇಲ್ಲಿ ಕೂಡ ಯಾರಿಗೆ ಫೋನ್ ಹಚ್ಚಿದ್ರು ಅವ್ರ ಫೋನ್ ನಂಬರ್ ಇಲ್ಲಿ ಬರೋದಿಲ್ಲ, ಏನೂ ಇಲ್ಲ ಫ್ರೆಂಡ್ಸು, ಹೋಗ್ತಾನೂ ಇಲ್ಲ. ಈಗ ಯಜಮಾನ್ರು ಫೋನ್ ಹಚ್ಚಿ ಕೇಳ್ತೀನಿ ಏನಂತ ಹೇಳ್ತಾರೆ. ಇದ್ದರೆ ಆದಷ್ಟು ಬೇಗ ಪೇಟೆಗೆ ಹೋಗಿ ಬರ್ತೇನೆ. ನೋಡಿ, ಫೋನಿಂದು ಏನು ಕೇಳ್ಕೊಂಬರ್ಲಿಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಯಜಮಾನ್ರಿಲ್ಲ, ಒಬ್ಬಳೇ ಹೋಗಿ ಬರ್ಬೇಕಂತೇಳಿ ಬಸ್ಸಿಗೆ ಹೋಗಿ ಬರ್ಬೇಕಂತೀನಿ, ಯಜಮಾನ್ರಿಲ್ಲಲ್ಲ. ಇದು ಫೋನ್ ನೋಡಿ ಏನಾಗಿದೆ ಗೊತ್ತಿಲ್ಲ. ಫೋನು ತೋರಿಸ್ಕೊಂಡು ಪೇಟೆಗೆ ಹೋಗಿ ಬರ್ತೇನೆ. ಈಗ ಮೊದಲಿಗೆ ಉಡುಪಿಗೆ ಹೋಗ್ತೀನಿ, ಹೋಗಿ ಬಂದ ಮೇಲೆ ನಿಮಗೆ ಸಿಗ್ತೇನೆ ಫ್ರೆಂಡ್ಸ. ಮೊಬೈಲ್ ಸರಿ ಮಾಡಿಸ್ಕೊಂಬಂದೀವಿ ನೋಡಿ. ಇದು ಹೋಗಿತ್ತಂತೆ, ಸ್ಪೀಕರ್ ಹೋಗಿತ್ತಂತೆ. ಏನೂ ವರ್ಕು ಕೂಡ ಆಗ್ತಾ ಇರಲಿಲ್ಲ, ಅದೆಲ್ಲ ಕೂಡಿ ಸರಿ ಮಾಡಿಕೊಟ್ರು. ಮೊಬೈಲ್ ಸರಿ ಮಾಡಿಸ್ಕೊಂಬಂದೀವಿ. ಬಂದು ಈಗ ನೋಡಿ ಸರಿ ಆಯಿತು. ಹಾಗೆ ಅಲ್ಲೇ ಹೋಗಿದ್ದೀವಲ್ಲ ಪೇಟೆಗೆ, ಅಲ್ಲಿ ಒಂದೆರಡು ಸಾಮಾನು ಕೂಡ ತೊಗೊಂಬಂದು ಕೃಷ್ಣ ಮಠದ ಹತ್ರ ಕಾಣ್ತಿರ್ಬೋದು ನೋಡಿ. ಈ ಒಂದೆರಡು ಸ್ಪೂನ್ ತೊಗೊಂಡೆ. ಈ ಸ್ಪೂನಿಗೆ ಎಷ್ಟು ಹಿಡಿದ್ರಿ? ಐವತ್ತು ರೀ, ಐವತ್ತಕ್ಕೆ ಎರಡು ಇದು ಸ್ಪೂನು. ಮತ್ತು ಒಂದೆರಡು ಪ್ಲೇಟ್ ತೊಗೊಂಡೆ, ದೊಡ್ಡ ಸೈಜ್ ನೋಡಿ. ಒಂದು ಸಣ್ಣ ಒಂದು ಬಾಳೆ ಎಲೆದು, ಇದೇ ಥರದ್ದು ನಾವು ಬಾಳೆ ಎಲೆದು ಒಂದು ಸಣ್ಣದಿದೆ ನಮ್ಮ ಮನೆಯಲ್ಲಿ, ಮತ್ತು ಒಂದು ವೈಟ್ ಕಲರ್ ತೊಗೊಂಡೆ. ಎಷ್ಟು ತೊಗೊಂಡು ಬಂದು ನೋಡಿರಿ ಪೇಟೆಗೆ ಹೋಗಿ. ಮೊಬೈಲ್ ಒಂದು ಸರಿ ಆಯಿತು, ಅದೇ ಟೆನ್ಷನ್ ಆಗಿತ್ತು ಫ್ರೆಂಡ್ಸ್. ಅದಕ್ಕೆ ಮೊಬೈಲ್ ಒಂದು ಸರಿ ಆಯಿತು, ಒಳ್ಳೇದಾಯಿತು. ಈಗ ಬೇಗ ಬೇಗ ಕೆಲಸ ಮಾಡ್ಕೋತೇನೆ. ಏನಾದರೂ ಈಗ ರಾತ್ರಿಗೆ ಅಡುಗೆ ಮಾಡಬೇಕು, ನೋಡ್ತೇನೆ ಫ್ರೆಂಡ್ಸ್ ಏನು ಮಾಡ್ಬೇಕಂಥೇಳಿ. ಮತ್ತೆ ಸಿಗ್ತೇನೆ.